ಎಲ್ಲರಿಗೂ ದೇವರು ಶುಭವನ್ನು ಕೊಡಲಿ ಅಂತ ಹೇಳ್ತಾ, ಈ ದೇವಸ್ಥಾನದ ಈ ಜಾತ್ರೋತ್ಸವ ಸಂಪನ್ನಗೊಳ್ಬೇಕಾದ್ರೆ ಅಹರ್ನಿಶಿ ದುಡಿದಂಥ ಕೈಗಳು, ಕಾಣದ ಕೈಗಳು ಇರ್ಬೋದು, ಅಥವಾ ಭಕ್ತ ಜನರು ಕರಸೇವೆ.
ಆರೋಹಣ ಕಾರ್ಯಕ್ರಮಗಳು ಉಳ್ಳಾಕುಳು ದೈವಗಳಲ್ಲಿ ನಡೆಯಲಿದೆ. ಅದು ಲೋಕಕ್ಕೆ ನಮ್ಮ ಕ್ಷೇತ್ರದಲ್ಲಿ ಆಗುವಂಥ ಮಹೋತ್ಸವದ ಬಗ್ಗೆ. ಓಂ ಶ್ರೀ ಗುರುಭ್ಯೋ ನಮಃ. ಸೀಮೆಯ ತಂತ್ರಿಗಳು ಕುಂಟಾರು ತಂತ್ರಿಗಳ ಪಾದಾರವಿಂದಕ್ಕೆ ವಂದಿಸಿ ಆದಿ ಪಡುಮಲೆ ಅಂತ್ಯಪತ್ಯ ಕುಂಬಳೆ ಸೀಮೆ ಪಡುಮಲೆ ಮೂಜೂರು ಅಂತ ಇರುವಲ್ಲಿ ಆದಿ ಪಡುಮಲೆ ಪುಣ್ಯಕ್ಷೇತ್ರದ ಶ್ರೀ ಕೋಶಾಸ್ತಾರ ವಿಷ್ಣುಮೂರ್ತಿ ಸನ್ನಿಧಾನ. ಈ ಕಾಲಕ್ಕೆ ಸನ್ನಿಧಾನದಲ್ಲಿ ರಾಜರಾಜೇಶ್ವರಿ ದೇವಿ ಮಹಾಗಣಪತಿ ದೇವರು ಸೇರಿಕೊಂಡು ನಾಗದೇವರೊಂದಿಗೆ ವಿಶೇಷವಾಗಿ ಹೊಸ ಕ್ಷೇತ್ರ ನಿರ್ಮಾಣವಾಗಿದೆ. ಹಿಂದೆ ಪೂರ್ವಕಾಲದಲ್ಲಿ ಮಹಾರಾಜರು ಕಟ್ಟಿಸಿದಂಥ, ಬಲ್ಲಾಳ ರಾಜ ಕಟ್ಟಿಸಿದಂಥ ದೇವಸ್ಥಾನ ಜೀರ್ಣಾವಸ್ಥೆಗೆ ತಲುಪಿ ಒಂದು ಕಾಲದಲ್ಲಿ ವೈಭವದಿಂದಂಥ ದೇವಸ್ಥಾನ ಇತ್ತೀಚೆಗೆ ಒಂದೇ ವರ್ಷದಲ್ಲಿ ಇನ್ನೂರ ಎಪ್ಪತ್ತಾರು ದಿನಗಳಿಂದ ಬಹಳ ಸುಂದರವಾಗಿ ಮೂಡಿಬಂದಿದೆ. ಅದರ ಪ್ರತಿಷ್ಠಾಪನಾ ದಿವಸ ಕಳೆದ ವರ್ಷ ಮಾರ್ಚ್ ಆರು ಎರಡನೇ ತಾರೀಕಿಗೆ ಆಗಿ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆದು ಬಂದಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತ ಜನರು ಭಾಗವಹಿಸಿ ಭಕ್ತಿಯಲ್ಲಿ ದೇಣಿಗೆಯನ್ನು ಕೊಟ್ಟು ದೇಣಿಗೆಯಿಂದಲೇ ದೊಡ್ಡದಾದ ದೇವಸ್ಥಾನ ಒಳ್ಳೆಯ ಸುಂದರವಾಗಿ ನಿರ್ಮಾಣ ಆದಲ್ಲಿಗೆ ಆ ಪ್ರತಿಷ್ಠಾ ಮಹೋತ್ಸವವನ್ನು ನಾವೆಲ್ಲರೂ ಭಕ್ತಿಯಿಂದ ನೆರವೇರಿಸಿದ್ದೇವೆ. ಈ ವರ್ಷದ ಜಾತ್ರಾ ಮಹೋತ್ಸವ ಅಂತ ಹೇಳಿದರೆ ಅದು ವರ್ಷಾವಧಿ ಕಾಲಾವಧಿ ಜಾತ್ರಾ ಮಹೋತ್ಸವ. ಅದು ಯಾವಾಗಲೂ ಮಹಾಕರ ಸಂಕ್ರಾಂತಿ ದಿವಸ ದೇವರ ಉತ್ಸವ ಕೊನೆಗೊಳ್ಳುವುದು. ಮಕರ ಉತ್ಸವ ಸಂಕ್ರಾಂತಿ ದಿವಸ ರಾತ್ರಿಗೆ ಉಳ್ಳಾಕುಳು ಸನ್ನಿಧಾನದಲ್ಲಿ ಉಳ್ಳಾಕುಳು ರಾಜಂದೈವ ಪಿಲಿಭೂತ ಸಪರಿವಾರ ಸಾನ್ನಿಧ್ಯದಲ್ಲಿ ಸುಬ್ರಹ್ಮಣ್ಯ ಕ್ಷೇತ್ರದಿಂದ ತಂದಂಥ ಧ್ವಜ, ಆ ಸುಬ್ರಹ್ಮಣ್ಯ ದೇವರ ಕೃಪೆ, ಆ ಉಳ್ಳಾಕುಳು ತಂದಂಥ ಧ್ವಜಾರೋಹಣವಾಗಿ ಐದು ದಿವಸದ ಉತ್ಸವಗಳು ದೈವಗಳಿಗೆ ನಡೆಯಲಿಕ್ಕಿದೆ. ಅಲ್ಲಿರುವಂಥ ವಿಶೇಷ ಕಾರಣಿಕ ದೈವಗಳು ಉಳ್ಳಾಕುಳು, ಪೂಮ ಕಿನ್ನಿ ಪೂಮಾಣಿ ಕಿನ್ನಿಮಾಣಿ ವ್ಯಾಘ್ರ ಚಾಮುಂಡಿ ಸಪರಿವಾರ ಸಾನ್ನಿಧ್ಯ. ಅಲ್ಲಿರುವ ದೈವಗಳಿಗೆ ಮೊದಲಾಗಿ ಈ ದೇವರ ಕ್ಷೇತ್ರದ ಮೂರು ದಿವಸ ಜಾತ್ರಾ ಮಹೋತ್ಸವ ನಡೆದು ಬಂದಿದೆ. ಪಡುಮಲೆಯಲ್ಲಿರುವಂಥ ಎಲ್ಲ ಭಕ್ತ ಜನರಿಗೆ ಸಂತೋಷವಾಗಿದೆ. ಆ ಪ್ರಕಾರವಾಗಿ ಇಲ್ಲಿ ಪೂರ್ವ ಪದ್ಧತಿ ಪ್ರಕಾರ ಧನುರ್ಮಾಸ ಹದಿನೆಂಟರಿಂದ ಆ ಒಂದು ಕಾರ್ಯಕ್ರಮಗಳು ನಡೆದು ಬರ್ತವೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತ ಜನರು ಭಾಗವಹಿಸಿದಲ್ಲಿ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆ ನಡೆದು ಮುಂದಕ್ಕೆ ದೈವಗಳ ಕೃಪೆ ಪಾತ್ರರಾಗಲಿಕ್ಕೆ ಇವತ್ತು ರಾತ್ರಿ ಮಕರ ಸಂಕ್ರಮಣದ ರಾತ್ರಿಗೆ ಅಲ್ಲಿ ವಿಶೇಷ ಧ್ವಜಾರೋಹಣವಾಗಿ ಐದು ದಿವಸ ಉತ್ಸವಕ್ಕೆ ಮುನ್ ಮೊದಲಾಗಿ ಇವತ್ತು ವಿಶೇಷವಾಗಿ ತಂತ್ರಿಗಳ ಅಪ್ಪಣೆ ಪ್ರಕಾರವಾಗಿ ರಂಗಪೂಜೆ ನಡೆದು ಇದೇ ತಾನೇ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತ ಜನರು ಅನ್ನಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದಾರೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಹನ್ನೆರಡನೇ ತಾರೀಕಿಂದ ಈ ವರ್ಷ ಪ್ರಾರಂಭವಾಗಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ಇದು ಮೂರು ದಿವಸಗಳಲ್ಲಿ ನಡೆದಿದೆ. ಇನ್ನು ದೈವಸ್ಥಾನದಲ್ಲಿ ಕೂಡ ವಿಶೇಷವಾಗಿ ಭಕ್ತ ಜನರು ಭಕ್ತವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ಸಂಕಲ್ಪ ಮಾಡಿದ್ದಾರೆ. ದೈವಗಳ ಉತ್ಸವ ಮೂರು ದಿವಸ ದೈವಗಳಿಗೆ ಹಿಂದೆ ಬಂಡಿ ಉತ್ಸವ ಇತ್ತು, ಈಗ ಅದರ ಬದಲಿಗೆ ಪಾಲಕಿ ಉತ್ಸವ ನಡೀತಾ ಉಂಟು. ತಂಬಿಲಗಳು ಇವತ್ತು ಸಂಕ್ರಮಣ ತಂಬಿಲ, ನಾಳೆಯಿಂದ ರಾತ್ರಿಗೆ ಪಾಲಕಿ ಉತ್ಸವ, ಬಂಡಿ ಆಗಬೇಕಷ್ಟೇ. ಹಾಗೆ ಬಂಡಿಗೆ ಕೂಡ ನಾವು ಜನರ ಸಹಕಾರವನ್ನು ಕೋರುತ್ತಾ ಇದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಕ್ತಿಯಿಂದ ಆ ಒಂದು ಧನ ಸಹಾಯವನ್ನು ಕೊಟ್ಟರೆ ಅಲ್ಲಿ ಕೂಡ ಬಂಡಿ ಆಗಲಿಕ್ಕೆ ಏನು ಸಂಶಯವಿಲ್ಲ. ಆ ಪೂರ್ವಕಾಲದ ವೈಭವದ ಆ ಜಾತ್ರಾ ಮಹೋತ್ಸವ ನಡೆದು ಬರಲಿಕ್ಕಂತಹ ಒಂದು ಸೌಭಾಗ್ಯವನ್ನು ಪಡುಮಲೆ ದೇವರೊಂದಿಗೆ ಆ ದೈವಗಳು ಕರುಣಿಸಬೇಕು. ಆ ಪ್ರಕಾರವಾಗಿ ನಾಡಿದ್ದಾಗುವಂಥ ಪೂ ಕಿನ್ನಿಮಾಣಿ ದೇವ ದೈವದ ಪ್ರಥಮ ನೇಮ ಹದಿನಾರನೇ ತಾರೀಕಿಗೆ ಆಗಲಿಕ್ಕಿದೆ. ಹದಿನೇಳರಂದು ಪೂಮಾಣಿ ದೈವದ ನೇಮ, ಹದಿನೆಂಟನೇ ತಾರೀಕಿನಂದು ಅತ್ಯಂತ ದೊಡ್ಡ ಮುಖ್ಯ ಪ್ರಧಾನಿ ಅಂತ ಹೇಳುವ ದೊಡ್ಡ ದೈವ ರಾಜನ್ ದೈವ ಅಂತ ಹೆಸರು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿ ಸಾಧಾರಣವಾಗಿ ನಾಲ್ಕೂವರೆ ಸಾವಿರಕ್ಕಿಂತ ಹೆಚ್ಚಿನ ಭಕ್ತರು ಹಿಂದಿನಿಂದಲೇ ಬರ್ತಾಯಿದ್ರು. ಈ ಸಲ ಇದು ಜಾಸ್ತಿ ಆಗುವಂಥ ಒಂದು ಸೂಚನೆಗಳಿದೆ. ಅವತ್ತು ಬೆಳಗ್ಗೆ ಮಲರಾಯ ದೈವಕ್ಕೂ ನೇಮ ಉತ್ಸವ ನಡೀಲಿಕ್ಕಿದೆ. ಸಂಧ್ಯಾಕಾಲಕ್ಕೆ ರುದ್ರಾಂಡಿ ದೈವಕ್ಕೂ ನೇಮೋತ್ಸವ ಆಗಲಿ, ಅದರೊಂದಿಗೆ ಪರಿವಾರ ದೈವಗಳು ನೇಮಗಳಾಗಲಿದೆ. ಸಂಧ್ಯಾಕಾಲಕ್ಕೆ ರಾತ್ರಿಗೆ ರುದ್ರಾಂಡಿ ದೈವದ ಉಪಸ್ಥಿತಿಯಲ್ಲಿ ಧ್ವಜಾರೋಹಣ ರಾತ್ರಿ ಆಗಲಿ ಕಾರ್ಯಕ್ರಮ ನಡೆಯೋಕ್ಕೆ ಮುಂಚಿತವಾಗಿ ದೇವರು ಇಲ್ಲಿ ಜಳಕಕ್ಕೆ ಹೋಗದಿದ್ದರೂ ದೈವಗಳು ಜಳಕಕ್ಕೆ ದೇವ ಸಂಕಲ್ಪದಂತೆ ಉಳ್ಳಾಕುಲು ದೈವಗಳು ಆರಾಟು ಜಳಕಕ್ಕೆ ಹೋಗ್ತಾರೆ. ಆ ಜಳಕ್ಕಾಗಿ ಬಂದು ಜ ಧ್ವಜಾರೋಹಣ ಆಗುವಲ್ಲಿಗೆ ಆ ಒಂದು ವಿಶೇಷ ಉತ್ಸವಗಳು.
ಮರುದಿವಸ ಹದಿಮೂರನೇ ತಾರೀಕು ಬೆಳಿಗ್ಗೆ ಎಂಟೂವರೆ ಗಂಟೆಗೆ ಶ್ರೀಕ್ಷೇತ್ರದಿಂದ ತಂತ್ರಿಗಳ ಒಂದು ನಿರ್ದೇಶನದಂತೆ ಮತ್ತು ದೇವರ ಮುಂದೆ ಪ್ರಾರ್ಥನೆಯೊಂದಿಗೆ ತೀರ್ಥಕಲ್ಲಿಗೆ ಎಳೆದ ದೇವಸ್ಥಾನದ ಪಶ್ಚಿಮ ಭಾಗದಲ್ಲಿ ಸುಮಾರು ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ಗುಡ್ಡದ ತುದಿಯಲ್ಲಿ ಒಂದು ಪವಿತ್ರ ತೀರ್ಥದ ಕಲ್ಲಿದೆ. ಕೂರ್ಮಾವತಾರ ತಾಳಿದ ಒಂದು ಜಾಗ ಅಂತಲೂ ಪ್ರತೀತಿ ಇದೆ. ಅಲ್ಲಿ ಒಂದು ತೀರ್ಥ ಸ್ಥಳಕ್ಕೆ ಹೋಗಿ ನಾವು ದೇವರ ಒಂದು ನವಕಾಭಿಷೇಕಕ್ಕೆ ಬೇಕಾದಂತಹ ತೀರ್ಥದ ಒಂದು ವ್ಯವಸ್ಥೆಗೆ ಬೇಕಾಗಿ ಅಲ್ಲಿಂದ ನೀರನ್ನು ತರಬೇಕಾಗಿತ್ತು, ಪವಿತ್ರ ನೀರನ್ನು ತರಬೇಕಾಗಿತ್ತು. ಒಂದೂವರೆಯಿಂದ ಎರಡು ಸಾವಿರ ಜನರ ಸಂಖ್ಯೆಯಲ್ಲಿ ಜನಸ್ತೋಮ ನೆರೆದಿತ್ತು. ಭಕ್ತ ಜನರು ವಿಶೇಷವಾಗಿ ನಮ್ಮ ಈ ಹೊಸದಾಗಿ ನೂತನವಾಗಿ ಕಟ್ಟಿಸಿದಂತಹ ಒಂದು ದೇವಸ್ಥಾನದಲ್ಲಿ ಏನು ದೇವರ ದರ್ಶನ ಮಾಡಿಕೊಂಡು ಪುನೀತರಾದರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂತ ಹೇಳಿದರೆ ಹೊಸದಾಗಿ ವಿಸ್ತಾರವಾದ ಸುವಿಸ್ತಾರವಾದ ದೇವಸ್ಥಾನ ಅಂತ ಹೇಳ್ಬೋದು. ಪಶ್ಚಿಮ ಭಾಗದ ಅಂಗಣ ಸಾಮಾನ್ಯ ಅರು ನಲವತ್ತು ಫೀಟ್ ಅಗಲ, ಉತ್ತರ ದಕ್ಷಿಣ ಮತ್ತು ಪೂರ್ವ ಈ ಅಂಗಣಗಳು ಸಾಮಾನ್ಯ ಮೂವತ್ತು ಫೀಟ್ ಅಗಲ. ಸಾಮಾನ್ಯ ಮೊದಲಿನ ಅಂಗಣಗಳಿಗಿಂತೂ ಒಂದು ಒಂದು ಸುಮಾರು ಒಂದು ಹತ್ತು ಇಪ್ಪತ್ತು ಫೀಟ್ ಇದ್ದರೆ ಇವತ್ತು ನಲ್ವತ್ತು ಫೀಟು ಮೂವತ್ತು ಫೀಟು ಹೀಗೆ ವಿಸ್ತಾರವಾದ ರಾಜಾಂಗಣಗಳನ್ನು ನಿರ್ಮಾಣ ಮಾಡಿದ್ದೇವೆ. ವಾಸ್ತು ಪ್ರಕಾರ ಇದನ್ನು ಆಗಿದೆ. ಯಾಕೆಂದರೆ ಪ್ರಧಾನ ಶಿಲ್ಪಿಗಳಾದಂತಹ ರಮೇಶ್ ಕಾರಂತರು ಬೆದರಡ್ಕ ಇವರ ನೇತೃತ್ವದಲ್ಲಿ ಸುಂದರವಾಗಿ ದೇವಾಲಯ ಮೂಡಿ ಬಂದಿದೆ. ಭಕ್ತಜನರು ಇದನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ. ವಿಶೇಷವಾಗಿ ಈ ಜಾತ್ರೋತ್ಸವಕ್ಕೆ ಪೂರ್ವಭಾವಿಯಾಗಿ ನಾವು ರಾಜಾಂಗಣಕ್ಕೆ ಮೇಲ್ಹೊದಿಕೆಯಾಗಿ ಕಬ್ಬಿಣದ ಶೀಟುಗಳನ್ನು ಇದು ಕಂಬಗಳನ್ನು ನಿಲ್ಲಿಸಿ ಶೀಟುಗಳನ್ನು ಅಳವಡಿಸಿದ್ದೇವೆ. ಯಾಕೆಂತ ಹೇಳಿದರೆ ಈಗಾಗಲೇ ಮೊನ್ನೆ ಹನ್ನೆರಡು ಹದಿಮೂರು ಹತ್ತು ಮತ್ತು ಹನ್ನೆರಡನೇ ತಾರೀಕಿಗೆ ವಿಪರೀತವಾದ ಮಳೆ ಬಂದಿತ್ತು. ಅವ್ಯವಸ್ಥೆಗೆ ನಮ್ಮ ವ್ಯವಸ್ಥೆಗಳು ಹೋಗ್ತಿತ್ತು. ದೇವರ ಒಂದು ಏನು ಒಂದು ಅನುಗ್ರಹದಿಂದ ಈ ಶೀಟ್ನ ಕಾರ್ಯಗಳೆಲ್ಲ ಆಗಿ ಭಕ್ತ ಜನರಿಗೆ ಒಂದು ನಿಂತುಕೊಂಡು ದೇವರ ಒಂದು ಏನು ಜಾತ್ರೋತ್ಸವವನ್ನು ನೋಡಲಿಕ್ಕೆ ಒಂದು ವ್ಯವಸ್ಥೆಯನ್ನು ಸುವ್ಯವಸ್ಥಿತವಾಗಿ ಮಾಡಲಿಕ್ಕೆ ಮಾಡಿದ್ದೇವೆ ಜನರ ಸಹಕಾರದಿಂದ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಈ ದೇವಸ್ಥಾನದ ಈ ಜಾತ್ರೋತ್ಸವ ಸಂಪನ್ನಗೊಳ್ಬೇಕಾದ್ರೆ ಅಹರ್ನಿಶಿ ದುಡಿದಂಥ ಕೈಗಳು, ಕಾಣದ ಕೈಗಳು ಇರ್ಬೋದು, ಅಥವಾ ಭಕ್ತ ಜನರು, ಕರಸೇವಕರು ಮುಖ್ಯವಾಗಿ ಅಹರ್ನಿಶಿ ದುಡಿದಿದ್ದಾರೆ. ಶ್ರೀ ದೇವಸ್ಥಾನದ ರಾಜಾಂಗಣದ ಮೊದಲು ಹೇಗಿತ್ತೋ ಈಗ ಹೊಸದಾಗಿ ಮಾಡುವಾಗ ಅದಕ್ಕೆ ಒಂದು ಚೆನ್ನಾಗಿ ಅದನ್ನು ಏನು ಸಮತಟ್ಟುಗೊಳಿಸಿ ದೇವರ ಬಲಿ ಬರಬೇಕಿದ್ರೆ ಏನು ಅಡರು ತೊಡರುಗಳಿಂದ ಲೆವೆಲ್ ಸಮತಟ್ಟುಗೊಳಿಸಬೇಕಾಗಿತ್ತು, ಸೆಗಣಿ ಗುಡಿಸಬೇಕಾಗಿತ್ತು. ಇದಕ್ಕೆಲ್ಲ ಒಳ್ಳೆ ರೀತಿಯಲ್ಲಿ ಸಹಕಾರ ಕೊಟ್ಟು ಅಹರ್ನಿಶಿ ದುಡಿದಂತಹ ಕರಸೇವಕರಿಗೆ ನಾನು ಕ್ಷೇತ್ರ ವತಿಯಿಂದ ಧನ್ಯವಾದ, ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷನ ನೆಲೆಯಲ್ಲಿ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಮುಂದಕ್ಕೆ ಇನ್ನು ಎಲ್ಲ ಕರಸೇವಕರು ಮತ್ತು ಊರ ದಾನಿಗಳು ಪ್ರಧಾನವಾಗಿ ಹೇಳಬೇಕು. ಯಾಕೆಂತ ಹೇಳಿದರೆ ಇಷ್ಟೆಲ್ಲ ಒಂದು ವ್ಯವಸ್ಥೆಗಳಾಗಬೇಕಿದ್ರೆ ಹತ್ತು ಅರವತ್ತು ಲಕ್ಷದ ಆರ್ಥಿಕ ಸಹಕಾರ ಬೇಕಿತ್ತು. ನಮ್ಮ ಪ್ರಜ್ಞಾವಂತ ಭಕ್ತಜನರು ಅಂತ ಹೇಳ್ಬೋದು, ಇವರೆಲ್ಲರೂ ನನಗೆ ಕೈ ಜೋಡಿಸಿದ್ರಿಂದ ಅದ್ಭುತವಾಗಿ ಈ ಕೆಲಸವನ್ನು ಮಾಡಲಿಕ್ಕೆ ನನಗೆ ದೇವರು ಪ್ರೇರಣೆ ಕೊಟ್ಟರು ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಜನತಾ ಜನಾರ್ದನ ಅಂತ ಹೇಳ್ತಾರೆ. ಜ ದೇವರು ಜನಾರ್ದ ದೇವರು ಮನುಷ್ಯರ ರೂಪದಲ್ಲಿ ಬಂದು ನನಗೆ ಸಹಕಾರ ಕೊಟ್ಟರು, ಅದ್ಭುತವಾಗಿ ದೇಣಿಗೆಗಳನ್ನು ಕೊಟ್ಟು ಸಹಕರಿಸಿದ. ಇನ್ನು ಮುಂದೆ ಅವರಿಂದ ದೇಣಿಗೆ ದೇಣಿಗೆಗಳನ್ನು ಅಪೇಕ್ಷಿಸ್ತಾ ಇದ್ದೇನೆ. ಇಲ್ಲಿ ತುಂಬ ಕೆಲಸಗಳು ಉಳ್ಕೊಂಡಿದೆ. ಮುಂದಕ್ಕೆ ರಾಜಾಂಗಣದ ಹೊರಗೆ ದಕ್ಷಿಣ ಭಾಗದಲ್ಲಿ ಒಂದು ಗೋಪುರ ಇದೆ. ಸುಮಾರು ಐದು ಸಾವಿರ ಸ್ಕ್ವೇರ್ ಫೀಟ್ನಷ್ಟು ಜಾಗ ಅದರಲ್ಲಿದೆ. ಅದರ ಏನು ನೆಲಹಾಸಿಗೆ ಟೈಲ್ಸ್ಗಳನ್ನು ಅಳವಡಿಸಬೇಕು. ಇದನ್ನು ಕೂಡ ಜನರ ಮುಂದೆ ಇಟ್ಟಿದ್ದೇನೆ. ಇದಕ್ಕೆ ಪೂರಕವಾಗಿ ಸ್ಪಂದಿಸ್ತಾ ಇದ್ದಾರೆ ಜನಗಳು. ಮುಂದಕ್ಕೆ ಏನಂತ ಹೇಳಿದರೆ ದೇವಸ್ಥಾನ ದಕ್ಷಿಣ ಗೋಪುರದ ಮತ್ತು ದಕ್ಷಿಣಕ್ಕೆ ಸುಸಜ್ಜಿತವಾದಂತಹ ಟಾಯ್ಲೆಟ್ಗಳು, ಶೌಚಾಲಯಗಳನ್ನು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಆರಾರು ಶೌಚಾಲಯಗಳು ನಿರ್ಮಾಣ ಆಗಿದೆ. ಅದೇ ಇಲ್ಲಿ ಏನಾದರೂ ಮದುವೆಗಳು ಮತ್ತೊಂದು ಆಗಬೇಕಿದ್ರೆ ಅದಕ್ಕೆ ಪೂರಕವಾಗಿ ವಧುವರರಿಗೆ ರೂಮ್ಗಳನ್ನು ಕೂಡ ಮಾಡಿದ್ದೇವೆ. ಮುಂದಕ್ಕೆ ಮದುವೆಗಳು ನಡಿಬೇಕಿದ್ರೆ ಸವಿಸ್ತಾರವಾದಂಥ ಜಾಗ ಉಂಟು. ಒಂದು ಸಾವಿರ ಎರಡು ಸಾವಿರ ಜನ ಸೇರಿದರು ಅನುಕೂಲತೆಯನ್ನು ಕಲ್ಪಿಸ್ತಾ ಇದ್ದೇವೆ. ಅದಕ್ಕೆ ಒಂದು ಪೂರಕವಾಗಿ ಜನರು ಸ್ಪಂದಿಸಬೇಕಾಗಿದೆ. ಎಲ್ಲರಿಗೂ ದೇವರು ಶುಭವನ್ನು ಕೊಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.